ನಮಸ್ಕಾರ ಸ್ನೇಹಿತರೆ, ಇವತ್ತು ಮತ್ತೊಂದು ಉತ್ತರ ಕರ್ನಾಟಕದ ಸ್ಪೆಷಲ್ ರೆಸಿಪಿಯೊಂದಿಗೆ ಬಂದೇವಿ.
ನಮಸ್ಕಾರ ಸ್ನೇಹಿತರೆ.
ಏನು ಮಾಮ ಸ್ಪೆಷಲ್?
ಇವತ್ತಿನ ಸ್ಪೆಷಾಲಿಟಿ ಸೌತೆಕಾಯಿ ಬಳಸ್ಕೊಂಡ ಕರಿಂಡಿ ಮಾಡೋದು ನೋಡ್ರಿ.
ಇವತ್ತಿನ ಉತ್ತರ ಕರ್ನಾಟಕದ ಸ್ಪೆಷಲ್ ಆಗಿ ಮಾಡುವಂತಹ ಕರಿಂಡಿನ ಹೆಂಗೆ ಹೆಂಗೆ ಮಾಡೋದು ಅಂತ ಹೇಳಿ ನೋಡ್ಬಿಡೋಣಂತ. ಹಂಗ ಯಾರ್ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗತ್ತಲ್ಲ, ವಿಡಿಯೋ ಇಷ್ಟ ಆದವರು ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಹೊಸದಾಗಿ ನೋಡೋರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ರಿ. ಬರ್ರಿ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಸ್ಟಾರ್ಟ್ ಮಾಡೋಣ.
ಕರಿಂಡಿ ಮಾಡಕ್ಕ ದೊಡ್ಡ ಒಂದು ಸೌತೆಕಾಯಿ ತಗೊಂಡ ನೋಡ.
ದೊಡ್ಡದ ಸಿಗ್ತದ ಆಂಟಿ ಇದು?
ದೊಡ್ಡ ಸೌತೆಕಾಯಿ, ಹಂಗ ಒಂದೆರಡು ಗಜ್ರಿ ತಗೊಂಡನಿ.
ಹ್ಮ್ ಹ್ಮ್
ಇವನ್ನ ಈಗ ಸಣ್ಣಾಗಿ ಕಚ್ಕೊಳ್ತಾನೆ.
ಹ್ಮ್ ಕರಂಡಿ ಹೆಂಗೆಂಗ್ ಆಂಟಿ ಇದನ್ನ ಮಾಡೋದು?
ಕರಿಂಡಿ ಮಾಡೋದು ಭಾಳ ಅಂದ್ರೆ ಭಾಳ ಈಸಿ.
ಹ್ಮ್
10 ನಿಮಿಷದಾಗೆಲ್ಲ ಎಲ್ಲ ರೆಡಿ ಮಾಡ್ಕೊಂಡ್ಬಿಡ್ಬೋದು ಕರಿಂಡಿನ.
ಹ್ಮ್
ಈಗ ಒಂಥರ ಹಳೆ ಸಂಪ್ರದಾಯದ ಅಡಿಗೆ ಇದು, ಒಂಥರ ಉಪ್ಪಿನಕಾಯಿ ಹೆಂಗಿದೆ.
ಹ್ಮ್
ಈಗ ಭಾಳ ಅಂದ್ರೆ ಭಾಳ ಕಡಿಮೆ ಆಗೈತಿ ಇದು.
ಹಿಂದಿನ ಕಾಲದೊಳಗ ಬಾಳ ಮಾಡ್ತಿದ್ರಲ್ಲ ಇದನ್ನ, ಸೌತಿಕಾಯಿ, ಬದ್ನಿಕಾಯಿ, ಬಳಕ್ಲ ಅಂದ ಏನ್ ಮಾಡ್ತಾರಲ್ಲ, ಆ ಟೈಪ್ ಮಾಡಿ ಮಾಡಿ ಮಾಡ್ತಿದ್ರಲ್ಲ.
ಭಾಳ ಮಾಡಿರ್ತಿದ್ರು ಇದನ್ನ, ಇಡ್ತಿದ್ರು.
ಇದನ್ನ ಬಿಸ್ಲಿಗೆ ಒಣಗಸ್ಬೇಕ ಆಂಟಿ ಇನ್ನ ಕರಿಂಡಿ
ಒಂದ್ ಒಣಗಿಸೋದಂದ್ರೇನ ಒಂದ್ 3-4 ದಿನ.
ಹ್ಮ್
ಈಗ ಎಲ್ಲಾ ಕಲಿಸಿ ಹಾಕ್ತೇವಲ್ಲ ಈಗ ಕರಿಂಡಿನ, ಒಂದ್ 3-4 ದಿನ ಬಿಸಿಲಿಗೆ ಇಡೋದು, ಒಳಗೆ ಹೊಳ್ಳಿ ಸಂಜೆ ಆದ್ಮೇಲೆ ಒಳಗೆ ಇಡೋದು, ಹಿಂಗ್ ಮಾಡೋದು ನೋಡ್ಬಾ.
ಹಾ ಹಾ ಹ್ಮ್ ಈಗ ಒಟ್ಟು ಇದ್ ಹಾಕಿದ ತಕ್ಷಣ ಏನ್ ತಿನ್ನಾಕ್ ಬರೋದಿಲ್ಲ ಇದ.
ಹಾಕಿದ ತಕ್ಷಣ ತಿನ್ಬೇಕು ಅಂತಂದ್ರ ಇದಕ್ಕೊಂದಿಟ್ಟ ನಿಂಬೆ ಹಣ್ಣು ಹಿಂಡ್ಕೋಬೇಕ.
ಹಾ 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 ಹುಳಿ ಬರ್ಬೇಕ ಹಂಗಾರ ಇದ.
ಹುಳಿ ಬರ್ಬೇಕಂದ್ರ ಒಂದ್ ನಿಂಬೆ ಹಣ್ಣು ಹಿಂಡ್ಕೊಂಡು ಹಾಕಿದ ತಕ್ಷಣ ತಿನ್ನಾಕ ಸ್ಟಾರ್ಟ್ ಆಕತಿ.
ಹಾ ಹ್ಮ್
ಇಲ್ಲಪ್ಪ ನಡಿತೈತಿ ಅಂತಂದ್ರ ಒಂದ್ 4 ದಿನ ಬಿಸಿಲಿಗೆ ಇಡೋದು, ಒಳಗ್ ತಂದಿಡೋದು, ಬಿಸಿಲಿಗೆ ಇಡೋದು, ಒಳಗ್ ತಂದಿಡೋದು ಮಾಡಿಬಿಟ್ರೆ ಕರಿಂಡಿ ಮಸ್ತ್.
ಹ್ಮ್ ಮಸ್ತ್ ನೋಡ್ಬಾ, ಹಿಂದಿನ ಕಾಲದ ಅಡಿಗಿ ಭಾರಿ ಅಂದ್ರ ಭಾರಿ. ಹ್ಮ್
ಗಜ್ರಿ ಹೆಚ್ಕೊಂಡಿದ್ದು ಆತು.
ಹ್ಮ್
ಹಂಗ ಮಸಾಲಿಗೆ ರೆಡಿ ಮಾಡ್ಕೊಳೋಣ ನೋಡಿಲೆ.
ಹ್ಮ್
ಇದಕ್ಕ ನಾವು ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಜೀರಿಗೆ, ಸಾಸ್ವಿ, ಆಮೇಲೆ ಜೀರಿಗೆ, ಆಮೇಲೆ
ಹ್ಮ್ ಅಗಸಿ.
ಅಗಸಿ.
<laughs> ಇವನೇನ ಹುರಿಬೇಕನ ಆಂಟಿ ಈಗ?
ಹುರಿದ್ ಬೇಡ ಏನಿಲ್ಲ, ಹಸಿದನ್ನ ಈಗ ಇದನ್ನ ಅರಿಬೇಕ, ಅಂದ್ರ ಸಣ್ಣಗೆ ಪುಡಿ ಮಾಡ್ಕೋಬೇಕ.
ಹ್ಮ್ ಅರಿಬೇಕನ? ಹಾ ಹಾ ಹಾ
ಇದಕ್ಕ ಕೆಂಪು ಖಾರ ಹಾಕ್ಬಾರ್ದ. ಇದಕ್ಕ
ಹ್ಮ್ ಕರಿಂಡಿಗೆ.
ಕರಿಂಡಿಗೆ ಕೆಂಪು ಖಾರ ಹಾಕ್ಬಾರ್ದು.
ಹ್ಮ್
ಅದಕ್ಕ ಹಸಿ ಮೆಣಸಿನ್ಕಾಯಿ ತಗೊಂಡನಿ.
ಹಾ ಹಾಕೋತೀರ, ಕರಿತೀರ ಅದನ್ನ?
ಈಗ ಇವನಷ್ಟು ಇದಕ್ಕ ಕಾಲಿಗೆ ಹಾಕೊಂಡು ಹರಿತೇನೆ ನೋಡು.
ಹಾ ಸಣ್ಣತ ಆಂಟಿ?
ಸಣ್ಣ ಆತ.
ಹ್ಮ್ ಹ್ಮ್
ನಾನು ಇದಕ್ಕ ಇನ್ನೊಂದು ಹಾಕೋದು ಮರ್ತನ್ ಮಾದೇವಿ, ಮೆಂತೆ ಹಾಕ್ಬೇಕ.
ಹ್ಮ್
ಒಂದು ಅರ್ಧ ಚಮಚದಷ್ಟು ಮೆಂತೆ ಹಾಕೇನ್ ನೋಡ.
ಹ್ಮ್. ಆ ಜೇನಿದ್ರ ಕಂಡ್ರೆ ತಗೊಳಕತ್ತಿತ್ತು, ಗಟ್ಟಿ ಉಳ್ದೈತಿ. ಮ್ಯಾಲ ಐತದ, ಕಾಣೋದಿಲ್ಲ ಅಷ್ಟೊಂದು. ಇಲ್ಲ ಐತಿ. ರೆಡಿ ಆತಾ?
ರೆಡಿ ಆತ್ ನೋಡುವ ಮಾದೇವಿ ಇದು.
ಹಾ,
ಈಗ ಬಡ ಬಡ ಕಲಸ್ಕೊಂಡ್ಬಿಡೋಣ.
ಕಲ್ಸೋದಷ್ಟ ನೀದಿನ್ನ.
ಈಗ ಸೌತೆಕಾಯಿ, ಗಾಜ್ರಿ, ಸಣ್ಣಾಗಿ ಅರ್ದಿಟ್ಕೊಂಡಂತ ಮಸಾಲೆ.
ಕರಿಂಡಿನ ಯಾವ್ಯಾವ್ದು ಹಾಕ್ಬೋದಂಟಿ?
ಕರಿಂಡಿನ ಸೌತೆಕಾಯ್ದು ಹಾಕ್ಬೋದು, ಬದ್ನಿಕಾಯ್ದು ಹಾಕ್ಬೋದು, ಹಾಗಲಕಾಯ್ದು ಹಾಕ್ಬೋದು, ಆಮೇಲೆ ಇವು ಎಲ್ಲಾ ಕಾಯಿ ಪಲ್ಯನು ಕೂಡಿಸಿ ಹಾಕ್ಬೋದು.
ಹ್ಮ್ ಹ್ಮ್. ಒಟ್ಟ ಹಾಕಿದ್ರ ಚಲೋ ಆಕತಿ.
ಚಲೋ ಆಕತಿ,
ಏನ್ ಒಗ್ಗರಣೆ ಹಾಕಂಗಿಲ್ಲ, ಏನಿಲ್ಲ.
ಏನು ಬೇಕಾಗಿಲ್ಲ,
ಇಷ್ಟ ಡ್ರೈನ ಒಣದನ್ನ ಎಲ್ಲ ಇದು ಪೌಡರ್ ಮಾಡ್ಕೊಂಡು ಹಾಕ್ಬಿಟ್ರೆ ಮುಗೀತ.
ಮಿಕ್ಸ್ ಮಾಡಿಬಿಟ್ಬಿಡು.
ಎಣ್ಣೆ ಪಣ್ಣಿ ಏನು ಹಾಕಂಗಿಲ್ಲ ಆಂಟಿ ಇದಕ್ಕೆ?
ಹಾಕ್ಬೇಕ್ವೆ.
ಎಣ್ಣೆ ಹಾಕ್ಬೇಕಾ? ಹ್ಮ್
ಮಾದೇವಿ ಸ್ವಲ್ಪ ಅರ್ಶಿನ ಹಾಕ್ತಾನ ನೋಡು,
ಹ್ಮ್ ಹ್ಮ್ ಹ್ಮ್. ಅರ್ಶಿನ ಪುಡಿ.
ಸ್ವಲ್ಪ ಎಣ್ಣೆ.
ಹ್ಮ್
ಇದನ್ನ ಒಬ್ಬೊಬ್ರು ಒಂದೊಂದ್ ಥರ ಮಾಡ್ತಾರ.
ಹ್ಮ್
ಕೆಲವೊಬ್ರು ಮೆಥಡ್ ಕೆಲವೊಂದ್ ಥರ, ಕೆಲವೊಬ್ರು ಎಣ್ಣೆ ಹಾಕ್ತಾರ, ಒಬ್ಬೊಬ್ರು ಎಣ್ಣೆ ಹಾಕ್ಲಂಗ ಹಾಕ್ತಾರ, ಕೆಲವೊಬ್ರು ಎಣ್ಣೆ ಬಿಸಿ ಮಾಡಿ ಹಾಕ್ತಾರ, ಬೆಳ್ಳುಳ್ಳಿ ಒಗ್ಗರಣೆ ಹಾಕ್ತಾರ.
ಹ್ಮ್ ಹ್ಮ್.
ನಾವು ಈ ರೀತಿ ಹಾಕ್ತೇವೆ ನೋಡುವ.
ಹಸಿದ ಒಗ್ಗರಣೆ ಹಾಕಿ, ಹಸಿದ ಮಸಾಲ ಹಾಕಿ ಕಲಿಸಿ.
ಎಲ್ಲಾನು ಹಸಿದನ ಕಲಸಿ ಇಟ್ಬಿಡ್ತೇವೆ.
ಹ್ಮ್. ಇವತ್ತನ ಇಡ್ಬೇಕ ಆಂಟಿ ಇದನ್ನ ಬಿಸ್ಲಿಗೆ?
ಈಗೇನ ಇದು ರೆಡಿ ಆತಲ್ಲ, ಇದೊಂದು ಕಾಜಿನ ಬಾಟ್ಲಿಗಾರ ಆಗ್ಲಿ ಅಥವಾ ಒಂದ್ ಪ್ಲಾಸ್ಟಿಕ್ ಡಬ್ಬಿಗಾರ ಆಗ್ಲಿ, ಅಥವಾ ಏನಿಲ್ಪ ಅಂತಂದ್ರ ಮನ್ಯಾಗ ಇವು ಮಣ್ಣಿನ ಚಟಿಗಿ ಗಡಿಗೆ ಇರ್ತಾವಲ್ಲ, ಅದಕ್ ಹಾಕಿ ಬಿಸ್ಲಿಗೆ ಮ್ಯಾಗ ಒಂದ್ ಕಾಟನ್ ಅರ್ಬಿ ಬಾಯಿಗೆ ಕಾಟನ್ ಅರ್ಬಿ ಕಟ್ಟಿ ಬಿಸ್ಲಿಗೆ ಇಟ್ಬಿಟ್ರ ಮಸ್ತ್ ಆಕತಿ.
ಹ್ಮ್ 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 ಹ್ಮ್
ಒಂದ್ 3-4 ದಿನ ಬಿಸ್ಲಿಗೆ
ಹ್ಮ್
ಕರಿಂಡಿ ರೆಡಿ ಆಗೈತಿ. ಈಗ ರೆಡಿ ಆತ್ ನೋಡ, ಒಂದ್ ಡಬ್ಬಿಗೆ ತುಂಬಿಟ್ಕೊಂಡು.
ಹ್ಮ್.
ಮಾದೇವಿ ರೆಡಿ ಆತಲ್ಲ ಹೇಗಿದೆ?
ಹ್ಮ್ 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 ತೆಗಿ.
ಒಂದು ಡಬ್ಬಿಗೆ ತೆಗೆದು ಇಟ್ಬಿಡ್ತಾನೆ ನೋಡಿದ. ಡಬ್ಬಿಗೆ ತುಂಬಿ ಒಂದ್ 4 ದಿನ ಬಿಸ್ಲಿಗೆ ಇಡ್ತಾನೆ. ಬಿಸ್ಲಿಗೆ ಇಟ್ಟು ಇದು ಹೆಂಗಾಗೈತಿ ಅಂತ ಹೇಳಿ 4 ದಿನ ನೋಡು.
ರೆಡಿ ಆತಾ ಆಂಟಿ?
ರೆಡಿ ಆತ್ ನೋಡುವ.
ಹ್ಮ್
ಇನ್ನ ಒಂದ್ 4 ದಿನ ಬಿಸ್ಲಿಗೆ ಇಟ್ಟು ಆಮೇಲೆ ನೋಡೋಣ.
ಹೆಂಗಾಗೈತತಿ ಅಂತ ಹೇಳಿ ತೋರ್ಸಿ.
ಮಾದೇವಿ, ಕರಿಂಡೇನೋ ಹೇಗಿದು?
ಕರಿಂಡಿ ನೋಡಂಟಿ, ನೋಡ್ತೇವೆ ನೋಡಂಟಿ.
ಏನೇನಾಗೈತಿ ಇದು?
ಈಗ 4 ದಿನ ಆತಲ್ಲ ಬಿಸಿಲಿಗೆ ಇಟ್ಟಿಟ್ಟು ತೆಗ್ದತ್ತಿದನ್ನ.
ಹಾಂ ಹಾಂ
ಈ ರೀತಿ ಆಗೈತಿ. ಟೇಸ್ಟ್ ನೋಡೋಣಂತೆ. ಈಗ ಕರಿಂಡಿ ಮಸ್ತ್ ಆಕತಿ ಅದ.
ಕರಿಂಡಿ ಹಳ್ಳ್ಯಾಗ ಉತ್ತರ ಕರ್ನಾಟಕದ ಸ್ಪೆಷಲ್, ಅದ್ರಾಗ ಕರಿಂಡಿ.
ಸೇಮ್ ಉಪ್ಪಿನಕಾಯಿ ಟೇಸ್ಟ್ ಕೊಡ್ತೈತಿ ಇದು. ಈಸಿಯಾಗಿ ಮಾಡುವಂಥ ರೆಸಿಪಿ ನೋಡ್ರಿ.
ರೊಟ್ಟ್ಯಾಗ ಅನ್ಕೇರ ಭಾರಿ ಕಾಂಬಿನೇಷನ್, ರೊಟ್ಟಿಗೆ ಚಪಾತಿಗೆ.
ಅಷ್ಟ ನಮ್ಮ ಉತ್ತರ ಕರ್ನಾಟಕದ ಮಂದಿ ಇಂಥವೆಲ್ಲ ಮಾಡಕ್ಕೆ ಭಾಳ ಹೋಗ್ತ ನೋಡ್ರಿ.
ಗಜ್ರಿ ಆಮೇಲೆ
ಸೌತೆಕಾಯಿ ಹಾಕಿತ್ತ ಹಿಂಗಾಗೈತೆ ನೋಡ್ರಿ.
ಮಸ್ತ್ ಆಗೈತಲ್ಲ.
ಘಮ ಘಮ ಅನ್ನತತಿ ಮೆಂತೆ ಮತ್ತು ಇದು
ಮೆಂತೆ ಅಗಸಿ
ಹಾಕಿದ್ದು ಹಿಂಗೆ ಉಪ್ಪಿನಕಾಯಿ ಟೈಪ್ ಆಗೈತೆ ನೋಡ್ರಿ. ಆಂಟಿ, ಕರಿಂಡಿ ಅಂತೂ 4 ದಿನ ಬಿಸಿಲೊಳಗೆ ಇಟ್ಟು ತೆಗೆದು ಇಟ್ಟು ತೆಗೆದು ಮಾಡಿತ್ತಲ್ಲ, ಮಸ್ತ್ ಫ್ಲೇವರ್ ಮತ್ತು ಹಂಗೆ ಟೇಸ್ಟನ್ನು ಹಂಗೆ ಅನಿಸ್ತತಿದೆ.
ಹಾಂ ಹಾಂ
ಯಾಕಂದ್ರೆ ಇಟ್ಟು ಸ್ಮೆಲ್ಲಿಗೆನ ಅರ್ಧ ಅದ್ರ ಟೇಸ್ಟ್ ಗೊತ್ತಾಗಕತ್ತತಿ.
ರೊಟ್ಟಿ ತಿನ್ಬೇಕು ಪಾಯಿ ದೌಡ್ ಹಚ್ಕೊಂಡು ಅದಂಗ ಅನ್ಸಾತತಿ.
ಚೈ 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 ನೀರು ಬರಾಕತ್ತತಿ. ಉಪ್ಪಿನಕಾಯಿ ನೋಡಿದ್ರೆ ಹೆಂಗೆ ಆಕತ್ತಲ್ಲ ಹಂಗ ಆಕತ್ತತಿ.
ಹಾಂ ಹಾಂ
ಈಸಿಯಾಗಿ ಮಾಡ್ಕೋಂಥ ರೆಸಿಪಿ. ಸ್ನೇಹಿತರೆ, ಇವತ್ತಿನ ರೆಸಿಪಿ ಯಾರ್ಯಾರಿಗೆಲ್ಲ ಇಷ್ಟ ಆತಲ್ಲ, ಇಷ್ಟ ಆದವರು ಲೈಕ್ ಮಾಡೋದು, ಶೇರ್ ಮಾಡೋದು, ಕಮೆಂಟ್ ಮಾಡೋದು ಮಾತ್ರ ಮರೆಯಕ್ಕೆ ಹೋಗ್ಬೇಡ್ರಿ. ಹೊಸದಾಗಿ ನೋಡೋರು ನಮ್ಮ Raitana Makkalu ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ರಿ. ಬರ್ರಿ, ಕರಿಂಡಿ ಹೆಂಗಾಗೈತೆ ಅಂತ ನೋಡ್ಬಿಡೋಣಂತ.
ನೋಡುವ ಹೆಂಗಾಗೈತಿ.
ಮಸ್ತ್ ಆಗೈತಟ್ಟಿ ಇದು. ರೊಟ್ಟಿ ಜೊತೆ ಅನ್ನದ ಜೊತೆ ಭಾರಿ ಕಾಂಬಿನೇಷನ್ ಆಕತ್ ನೋಡ್ರಿ.
ಇದು ಬೇರೆ ಬೇರೆ ಕಾಯಿಪಲ್ಯನೂ ಹಾಕ್ಕೊಂಡು ಮಾಡ್ಕೋಬೋದಲ್ಲ ಇದಕ್ಕೆ?
ಕಾಯಿ ಪಲ್ಯ ಹಾಗಲಕಾಯಿ ಮಾಡ್ಕೋಬೋದು, ಸೌತೆಕಾಯಿ ಮಾಡ್ಕೋಬೋದು, ಹೀರೆಕಾಯಿ, ಬದ್ನಿಕಾಯಿ ಎಲ್ಲ ಕಾಯಿಪಲ್ಯನೂ ಹಾಕಿನೂ ಮಾಡ್ಕೋಬೋದು ನೋಡ್ರಿ.
ಮಿಕ್ಸ್ ಕಾಯಿಪಲ್ಯ ಹಾಕಿ ಮಾಡ್ಬೋದು.